ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಸಮಾಜ ಸೇವಕಿ. ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ತುಂಬು ಹೃದಯದ ಧನ್ಯವಾದಗಳು. ಪ್ರೀತಿಯ ವೀಕ್ಷಕರೇ, ನಮ್ಮ mukavada media ದ ಇಂದಿನ ಪ್ರಮುಖ ವಿಷಯವೇನೆಂದರೆ ಸ್ವಚ್ಛ ಭಾರತ ಅಭಿಯಾನದ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಮ್ಮ ಮುಂದೆ ತಿಳಿಸಲು ಬಯಸುತ್ತೇನೆ. ವೀಕ್ಷಕರೇ, ಸ್ವಚ್ಛ ಭಾರತ ಆಂದೋಲನವು ಭಾರತದಲ್ಲಿ ನಡೆದ ಅತ್ಯಂತ ಮಹತ್ವದ ಮತ್ತು ಜನಪ್ರಿಯ ಮಿಷನ್ಗಳಲ್ಲಿ ಒಂದಾಗಿದೆ. ಸ್ವಚ್ಛ ಭಾರತದ ಆಂದೋಲನವನ್ನು ಸ್ವಚ್ಛ ಭಾರತ್ ಮಿಷನ್ ಎಂದು ಸಹ ಕರೆಯುತ್ತಾರೆ. ಈ ಸ್ವಚ್ಛ ಭಾರತ ಆಂದೋಲನವನ್ನು ಪ್ರತಿಯೊಂದು ಹಳ್ಳಿ, ನಗರ ಮತ್ತು ಪಟ್ಟಣಗಳನ್ನು ಸ್ವಚ್ಛವಾಗಿರಿಸುವ ಉದ್ದೇಶದಿಂದ ರೂಪಿಸಲಾಯಿತು. ಈ ಸ್ವಚ್ಛ ಭಾರತ ಅಭಿಯಾನ ಇದು ಗಾಂಧೀಜಿಯವರ ಕನಸು ಕೂಡ ಆಗಿತ್ತು. ಇದನ್ನು ನಮ್ಮ ಭಾರತದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಅಕ್ಟೋಬರ್ ಎರಡು ಎರಡು ಸಾವಿರದ ಹದಿನಾಲ್ಕರಂದು ಗಾಂಧಿ ಜಯಂತಿಯ ದಿನವೇ ಮಹಾತ್ಮ ಗಾಂಧೀಜಿಯವರ ಕನಸು ನನಸು ಮಾಡಿದ್ದರು. ಅಂದಿನಿಂದ ಭಾರತದಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ಶುರುವಾಯಿತು. ನೋಡಿ ವೀಕ್ಷಕರೇ, ಮೋದಿಜಿಯವರೇನು ಈ ನಮ್ಮ ಇಡೀ ಭಾರತ ದೇಶವನ್ನು ಸ್ವಚ್ಛ ಭಾರತವನ್ನಾಗಿ ಮಾಡಬೇಕೆಂಬ ಸಂಕಲ್ಪದಿಂದ ನಾನಾ ರೀತಿಯ ಯೋಜನೆಗಳೊಂದಿಗೆ ಈ ಯೋಜನೆಯ ಕಾರ್ಯಕ್ರಮಕ್ಕೆ ಮುನ್ನುಗ್ಗಿ ಸ್ವಚ್ಛ ಭಾರತ ಯೋಜನೆಯನ್ನು ಸಫಲತೆಗೊಳಿಸಿದರು. ಆದರೆ ಜನಸಾಮಾನ್ಯರಾದ ನಾವು ಸ್ವಚ್ಛ ಭಾರತವನ್ನು ಕೊಚ್ಚೆ ಭಾರತವನ್ನಾಗಿ ಮಾಡಲು ಶ್ರಮಿಸುತ್ತಿದ್ದೇವೆ. ಇದು ನಮ್ಮ ದುರ್ವಿಧಿ. ವೀಕ್ಷಕರೇ, ತಾವು ಗಮನಿಸಬಹುದು, ಮೋದಿಜಿಯವರು ಈ ಸ್ವಚ್ಛ ಭಾರತ ಅಭಿಯಾನ ಕಾರ್ಯಕ್ರಮ ರೂಪಿಸಿದ ನಂತರ ನಗರದ ಎಲ್ಲ ಬೀದಿ ಗಲ್ಲಿ ಗಲ್ಲಿಗಳಲ್ಲಿ, ಮೇನ್ ರೋಡ್, ಬಸ್ ಸ್ಟಾಪ್ಗಳಲ್ಲಿ, ಇತರ ಸಾರ್ವಜನಿಕ ಸ್ಥಳಗಳಲ್ಲಿರುವ ಕಸದ ರಾಶಿಯನ್ನು ನಮ್ಮ ಬಿಬಿಎಂಪಿ ಕಾರ್ಮಿಕರು ಪ್ರತಿನಿತ್ಯ ತಮ್ಮ ಕಾಯಕದಂತೆ ಅಚ್ಚುಕಟ್ಟಾಗಿ ಸ್ವಚ್ಛಗೊಳಿಸುತ್ತಿದ್ದರು. ಅಷ್ಟೇ ಅಲ್ಲದೆ ನಗರದಲ್ಲಿರುವ ಪ್ರತಿಯೊಂದು ಮನೆ ಮನೆಗೂ ಬಂದು ಕಸವನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಇದು ಕಾಲಕ್ರಮೇಣ ಒಂದೆರಡು ವರ್ಷ ಬಹಳ ಚೆನ್ನಾಗಿ ಬಿಬಿಎಂಪಿ ಕಾರ್ಮಿಕರು ತಮ್ಮ ಕೆಲಸ ತಾವು ನಿಭಾಯಿಸಿಕೊಂಡು ಹೋಗ್ತಾ ಇದ್ರು. ಆದರೆ ಇತ್ತೀಚೆಗೆ ರಾಯರ ಕುದುರೆ ಕತ್ತೆ ಆಯಿತು ಅನ್ನೋ ಹಾಗೆ ಬದಲಾಗಿದೆ. ಇತ್ತೀಚೆಗೆ ಎಲ್ಲಿ ನೋಡಿದರೂ ಕಸದ ರಾಶಿಗಳು ಕಾಣ್ತಾ ಇವೆ. ಸಾರ್ವಜನಿಕ ಆಸ್ಪತ್ರೆಗಳಾಗಿರಬಹುದು, ಸಾರ್ವಜನಿಕ ಬಸ್ ಸ್ಟಾಪ್ಗಳಾಗಿರಬಹುದು, ಬೀದಿ ರೋಡ್ಗಳಾಗಿರಬಹುದು, ಎಲ್ಲ ಕಡೆ ಕಸದ ರಾಶಿ ಗೊಬ್ಬು ನಾರುತ್ತಾ ಇದ್ರೂ ಇದಕ್ಕೆ ಸಂಬಂಧಪಟ್ಟ ಬಿಬಿಎಂಪಿ ಕಾರ್ಮಿಕರಾಗಲಿ, ಅಧಿಕಾರಿಗಳಾಗಲಿ, ಇಲ್ಲವೇ ಜನಸಾಮಾನ್ಯರಾಗಲಿ ಯಾವುದೇ ರೀತಿ ಗಮನ ಹರಿಸುತ್ತಿಲ್ಲ. ನಮಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಾರೆ. ನೋಡಿ ವೀಕ್ಷಕರೇ, ನಾವು ನಿಮಗೆ ತೋರಿಸುತ್ತಿರುವ ದೃಶ್ಯ ಲೈವ್ ವಿಡಿಯೋ. ಇದು Vidyaranyapura main bus stop, Bengaluru.
ಹಾಗೆ ಗಂಗಮ್ಮ ಸರ್ಕಲ್, ಕೆಜಿ ಹಳ್ಳಿಗೆ ಹೋಗುವ ಮೇನ್ ರೋಡ್ ಬಸ್ ಸ್ಟಾಪ್ ಮತ್ತು ಕೆಸಿ ಜನರಲ್ ಆಸ್ಪತ್ರೆ ದೃಶ್ಯ. ಇನ್ನು ಇದೇ ರೀತಿ ಹಲವು ಕಡೆ ಕಸದ ರಾಶಿಯನ್ನು ನೋಡಬಹುದು. ನೂರಾರು ಜನ ಬಸ್ಸು ಹತ್ತುವ ತಂಗುದಾಣ. ಇಲ್ಲಿ ಈ ರೀತಿ ಕಸದ ರಾಶಿ ಇದ್ದರೂ ಇದರ ಬಗ್ಗೆ ಪೌರ ಕಾರ್ಮಿಕರಾಗಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಆಗಲಿ, ಸಾರ್ವಜನಿಕರೇ ಆಗಲಿ ತಲೆ ಕೆಡಿಸ್ಕೊಂತ ಇಲ್ಲ. ಇದೀಗ ದೇಶದ ಎಲ್ಲ ಕಡೆ ನಾನಾ ರೀತಿಯ ಡೆಂಗು ಜ್ವರ, ಹಕ್ಕಿ ಜ್ವರ, ಏನೇನೋ ಜ್ವರಗಳು, ಆರೋಗ್ಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ತಾಂಡವಾಡುತ್ತಿದೆ. ಆರೋಗ್ಯವೇ ಭಾಗ್ಯ ಎನ್ನುವ ಗಾದೆಯ ಹಾಗೆ ಎಲ್ಲಿ ಶುಚಿತ್ವ ಇರುತ್ತೋ ಅಲ್ಲಿ ಆರೋಗ್ಯ ಇರುತ್ತೆ. ಈ ರೀತಿಯ ಕಸದ ರಾಶಿಯಿಂದ ಪರಿಸರ ಗೊಬ್ಬು ನಾರುತ್ತಿದ್ದರೆ ಕಾಯಿಲೆಗಳು ಹರಡದೆ ಇನ್ನೇನಾಗುತ್ತೆ? ಮೊದಲು ನಮ್ಮ ಮನೆ, ನಮ್ಮ ಸುತ್ತಮುತ್ತಲಿನ ಪರಿಸರ ಹಾಗೆ ಸಾರ್ವಜನಿಕ ಸ್ಥಳಗಳು ಶುಚಿಯಾಗಿದ್ದರೆ ನಮ್ಮ ಇಡೀ ದೇಶವೇ ಶುಚಿಯಾಗಿರಲು ಸಾಧ್ಯ. ಹಾಗೆ ನಾವು ಕೂಡ ಆರೋಗ್ಯವಾಗಿರಬಹುದು. ಉದಾಹರಣೆ, ಅಮೆರಿಕ ರೋಡಲ್ಲಿ ಊಟ ಮಾಡಬಹುದಂತೆ, ಅಷ್ಟು ಚೆನ್ನಾಗಿದೆ ಅಲ್ಲಿಯ ಪರಿಸರ. ಹಾಗೆ ಅಲ್ಲಿಯ ಜನರು ಕೂಡ ಶುಚಿತ್ವಕ್ಕೆ ಬಹಳ ಮಹತ್ವ ನೀಡುತ್ತಾರೆ. ಅತಿ ತಪ್ಪಿ ಯಾರಾದರೂ ಗೊತ್ತಿದ್ದೋ ಗೊತ್ತಿಲ್ಲದೆ ಒಂದು ಕಸವನ್ನು ರೋಡಲ್ಲಿ ಎಸೆದರೆ ಆ ತಕ್ಷಣವೇ ಡಾಲರ್ ಗಟ್ಟಲೆ ಫೈನ್ ಹಾಕ್ತಾರೆ. ಅದು ಆ ದೇಶದ ಕ್ರಮ. ಆದರೆ ನಮ್ಮ ದೇಶದ ಕತೆನೇ ಬೇರೆ. ನಮ್ಮ ದೇಶದ ಕತೆ ಏನು ಗೊತ್ತಾ? ಬೀಡಿ ಸಿಗರೇಟ್ ಸೇಕೊಂಡು, ವಿಸ್ಕಿ ಬೀರು ಕುಡ್ಕೊಂಡು, ಬಿಯರ್ ಬಾಟಲ್ ಬೀದಿಗೆಸಿತಾರೆ. ಚಕ್ಲಿ ನಿಪ್ಪಟ್ಟು ತಿನ್ಕೊಂಡು, ಲೇಸು ಕುರ್ಕುರೆ ಮೆಲ್ಕುತ್ತಾ ಪ್ಲಾಸ್ಟಿಕ್ ಕವರ್ ರೋಡಲ್ಲೆಸಿತಾರೆ. ಎಲೆ ಅಡ್ಕೆ ಹಾಕೊಂಡು ಪಾನ್ ಪರ ಕಗಿಯುತ್ತಾ ತುಪ ತುಪ ಅಂತ ಬಸ್ ಸ್ಟಾಪಲ್ಲುಗಿತಾರೆ. ಬಸ್ ಹತ್ತಿ ಬಿಡ್ತಾರೆ, ಕೂರಿ ಹಂಗೆ ನುಗ್ತಾರೆ. ಬಸ್ಸಿನ ಸೀಟಲ್ ಕೂತ್ಕೊಂಡು ಕಡ್ಲೆಕಾಯಿ ತಿನ್ಕೊಂಡು ಸಿಪ್ಪೆಯನ್ನು ಬಸ್ಸಲ್ಲೆಸಿತಾರೆ. ಇದು ನಮ್ಮ ದೇಶದ ಜನರ ಒಂದು ಅಚ್ಚುಕಟ್ಟಾದ ಶಿಸ್ತಿನ ಕ್ರಮ. ವೀಕ್ಷಕರೇ, ಸ್ವಚ್ಛತೆ ಬಗ್ಗೆ ಕೇವಲ ಸರ್ಕಾರ ಮಾತ್ರ ನಿಯಂತ್ರಣ ಮಾಡಲು ಸಾಧ್ಯವಿಲ್ಲ. ಇದರ ಜೊತೆ ನಮ್ಮ ಶಿಸ್ತಿನ ಸಿಪಾಯಿಗಳಾದ ಸಾರ್ವಜನಿಕರು ಕೂಡ ಸಹಕರಿಸಬೇಕು. ಹಾಗೆ ನಮ್ಮ ಬಿಬಿಎಂಪಿ ಪೌರಕಾರ್ಮಿಕರು ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಇದರ ಜೊತೆ ಸಾರ್ವಜನಿಕರು ಎಲ್ಲರೂ ಒಟ್ಟಿಗೆ ಸೇರಿದರೆ ಭಾರತ ಮುಂದೊಂದು ದಿನ ಸ್ವಚ್ಛ ಭಾರತವಾಗಿ ಉಳಿಯಲು ಸಾಧ್ಯವಿದೆ. ಇವರೆಲ್ಲ ಪರಸ್ಪರ ಒಂದಾಗಿ ಕೈ ಜೋಡಿಸದಿದ್ದರೆ ಖಂಡಿತ ನಮ್ಮ ಭಾರತ ದೇಶ ಸ್ವಚ್ಛ ಭಾರತ ಆಗಿ ಉಳಿಯಲು ಸಾಧ್ಯವಿಲ್ಲ, ಕೊಚ್ಚೆ ಭಾರತವಾಗಿ ಉಳಿಯಬೇಕಾಗುತ್ತದೆ.
ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ಕಸ ತುಂಬಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ ಎನ್ನುವ ಸ್ಥಿತಿ ಎಲ್ಲೆಡೆ ಕಾಣಬರುತ್ತಿದೆ. ಎಲ್ಲಿ ನೋಡಿದರೂ ಅಲ್ಲಲ್ಲಿ ಕಸದ ರಾಶಿಗಳು, ಬೀದಿ ಗಲ್ಲಿಗಳು, ಸಾರ್ವಜನಿಕ ಸ್ಥಳಗಳಲ್ಲಿ ಕಸದ ರಾಶಿ ಕೊಳೆತ ವಾಸನೆಯಿಂದ ಗೊಬ್ಬು ನಾರುತ್ತಿದೆ. ಈ ಹಿಂದೆ ಬಿಬಿಎಂಪಿ ಕಾರ್ಮಿಕರು ತಮ್ಮ ಪ್ರತಿದಿನದ ಕಾಯಕದೊಂದಿಗೆ ಪರಿಸರವನ್ನು ಶುದ್ಧವಾಗಿ ಸ್ವಚ್ಛಗೊಳಿಸುತ್ತಿದ್ದರು. ಇತ್ತೀಚೆಗೆ ಇದರ ಕಡೆ ಗಮನ ಹರಿಸದೇ ಇರುವುದು ಕಂಡುಬರುತ್ತಾ ಇದೆ. ಯಾಕೆ ಕಸದ ರಾಶಿ ಎತ್ತುತ್ತಿಲ್ಲ? ಕಾರಣ ನಮಗೂ ಕೂಡ ತಿಳಿದಿಲ್ಲ. ಸ್ವಚ್ಛ ಭಾರತ ಅಭಿಯಾನ ಸ್ವಚ್ಛತೆ ಮತ್ತು ನೈರ್ಮಲ್ಯಕ್ಕೂ ಆರೋಗ್ಯಕ್ಕೂ ಪರಸ್ಪರ ಸಂಬಂಧ ಇದೆ. ಶುದ್ಧವಾದ ಆಹಾರ ಗಾಳಿಗಳ ಸೇವನೆಯಿಂದ ಆರೋಗ್ಯವಾಗಿರಬಹುದು. ಅವು ಶುದ್ಧವಾಗಿರಬೇಕಾದರೆ ಪರಿಸರ ಕೂಡ ಶುದ್ಧವಾಗಿರಬೇಕು. ಪರಿಸರವನ್ನು ಕೆಡಿಸುವುದು, ಸ್ವಚ್ಛವಾಗಿರಿಸುವುದು ಎಲ್ಲವೂ ನಮ್ಮ ನಿವಾಸಿಗಳ ಕೈಯಲ್ಲಿದೆ. ನಗರಗಳ ಸ್ವಚ್ಛತೆ ವಿಚಾರದಲ್ಲಿ ಗಮನವಿಲ್ಲದ ಇರುವುದನ್ನು ಎಲ್ಲೆಡೆ ಕಾಣಬಹುದಾಗಿದೆ. ಆರೋಗ್ಯವೇ ಭಾಗ್ಯ ಎನ್ನುವುದು ಸುಪ್ರಸಿದ್ಧವಾದ ಹೇಳಿಕೆ. ಆರೋಗ್ಯವಿಲ್ಲದೆ ಬೇರೆ ಎಲ್ಲ ಸಂಪತ್ತುಗಳಿದ್ದರೂ ಅದು ವ್ಯರ್ಥವೆನಿಸುತ್ತದೆ. ಆದ್ದರಿಂದ ಆರೋಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಬೇರೊಂದಿಲ್ಲ. ಹಾಗಾಗಿ ನಾವು ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ದಯವಿಟ್ಟು ಬಿಬಿಎಂಪಿ ಪೌರಕಾರ್ಮಿಕರೇ ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ, ಇದರ ಬಗ್ಗೆ ದಯಮಾಡಿ ಗಮನಹರಿಸಿ, ಸಾರ್ವಜನಿಕರು ಕೂಡ ಸಹಕರಿಸಿ ಇದರ ಬಗ್ಗೆ ಸರಿಯಾದ ಕ್ರಮ ಕೈಗೊಂಡು ಭಾರತದ ಸ್ವಚ್ಛತೆಯನ್ನು ಕಾಪಾಡಿ ಮತ್ತು ನಮ್ಮ ದೇಶದ ಗೌರವವನ್ನು ಉಳಿಸಿ. ನಮ್ಮ ದೇಶ ನಮ್ಮ ಹೆಮ್ಮೆ. ದೇಶಾದ್ಯಂತ ಸ್ವಚ್ಛತೆಯನ್ನು ಒಪ್ಪಿಕೊಳ್ಳಬೇಕು. ನಮ್ಮ ಕರ್ತವ್ಯವನ್ನು ನಾವು ಕಾಳಜಿಯಿಂದ ಮಾಡಿ ನಮ್ಮ ಸಮಾಜವನ್ನು ಹಾಗೂ ನಮ್ಮ ಪರಿಸರವನ್ನು ಕೂಡ ಸ್ವಚ್ಛವಾಗಿರಿಸಬೇಕು. ಭಾರತವನ್ನು ಸುಂದರವಾಗಿ ಮಾಡಲು ಕಸ ಹಾಕುವುದನ್ನು ತಪ್ಪಿಸಿ ನೈರ್ಮಲ್ಯವನ್ನು ಒಪ್ಪಿಕೊಂಡು ಶುಚಿತ್ವದ ಕಡೆ ಗಮನ ಕೊಡಬೇಕು. ಇದೇ ನಮ್ಮ ಎಲ್ಲ ವೀಕ್ಷಕರಿಗೂ ಮುಖವಾಡ ಮೀಡಿಯಾದ ಸಂದೇಶ. ಧನ್ಯವಾದಗಳು ವೀಕ್ಷಕರೇ.